ನಮಸ್ಕಾರ, ನಾವು SHG ಕಟ್ ಆಫ್ನಲ್ಲಿ ಗ್ರೂಪ್ ಟ್ರಾನ್ಸಾಕ್ಷನ್ ನೋಡ್ತಾ ಇದ್ವಿ. ಇಲ್ಲಿ ಇವಾಗ ನಾವು ಗ್ರೂಪ್ ಆ್ಯಕ್ಟಿವ್ ಲೋನ್ಸನ್ನು ನೋಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ಥರ ಪರದೆ ಕಾಣಿಸುತ್ತೆ. ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ನಾವು ಲೋನನ್ನು ಎಂಟ್ರಿ ಮಾಡಬೇಕಾಗತ್ತೆ. ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇನ್ಸ್ಟಿಟ್ಯೂಷನ್ನಲ್ಲಿ ನಾವು VO, CLF, bank ಈ ಥರ ಮೂರು ಆಪ್ಷನ್ ಕಾಣ್ತೀವಿ. VOದಿಂದ CLFಇಂದ ತೊಗೊಂಡ್ರೆ ಯಾವುದರಿಂದ ತೊಗೊಂಡಿದ್ದೀವಿ ಅದನ್ನು ಸೆಲೆಕ್ಟ್ ಮಾಡಬೇಕು. ಈಗ VO ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ. VO ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ನಂತರ ಲೋನ್ ಅಕೌಂಟ್ ನಂಬರಲ್ಲಿ ಆ VOದ ಲೋನ್ ಅಕೌಂಟ್ ನಂಬರ್ ಇದ್ದರೆ ಅದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಫಂಡ್ ಸೋರ್ಸ್, ಯಾವ ಸೋರ್ಸಿಂದ ನಾವು ಲೋನ್ ಕೊಟ್ಟಿದ್ದೀವಿ, ಇಲ್ಲಿ CAF ಅಂತ ಆಯ್ಕೆ ಮಾಡಿದ್ದೀವಿ. ಟೈಪ್ ಆಫ್ ಲೋನ್, ನಾವು VOದಿಂದ ಎಲ್ಲ ಸಾಲಗಳನ್ನು ಕೂಡ ಟರ್ಮ್ ಲೋನ್ ಆಗಿ ಕೊಡೋದ್ರಿಂದ ಇಲ್ಲಿ ನಾವು TL ಅಂತಲೇ ಸೆಲೆಕ್ಟ್ ಆಗಿರುತ್ತೆ. ಲೋನ್ ಡಿಸ್ಬರ್ಸ್ಮೆಂಟ್ ಡೇಟ್, ಯಾವ ದಿನಾಂಕಕ್ಕೆ ನಾವು ಈ ಲೋನನ್ನು ಡಿಸ್ಬರ್ಸ್ ಮಾಡಿದ್ದೀವಿ. ಇಲ್ಲಿ ಕಟ್ ಆಫ್ ಡೇಟೇ ಬಂದಿದೆ. ನಾವು ತುಂಬ ಹಿಂದೆ ಈ ಲೋನನ್ನು ಕೊಟ್ಟಿರೋದ್ರಿಂದ ನಾವು ಆ ಲೋನನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ತೀವಿ. ನಂತರ ಮೋಡ್ ಆಫ್ ರಿಸಿಪ್ಟ್, ಅಲ್ಲಿ ಕ್ಯಾಶ್ ಇದೆ. ಕ್ಯಾಶ್ ಆಟೋ ಫ್ರೀಸ್ ಆಗಿರೋದ್ರಿಂದ ಇಲ್ಲಿ ಬೇರೆ ಯಾವುದೇ ರೀತಿಯ ಬದಲಾವಣೆ ಮಾಡಲು ನಾವು ಸಾಧ್ಯ ಇಲ್ಲ. ಸೊ ಅದನ್ನು ಕ್ಯಾಶಲ್ಲೇ ನಾವು ತಗೊಳ್ತೀವಿ. ಇಂಟ್ರೆಸ್ಟ್ ರೇಟ್, ಬಡ್ಡಿ ದರ ಇಲ್ಲಿ 9% ಇದೆ. ನಾವು ಒಕ್ಕೂಟದಿಂದ 9%ಅಲ್ಲಿ ನಾವು ಬಡ್ಡಿಯನ್ನು ವಿಧಿಸ್ತೇವೆ. ಇದು ಎಡಿಟ್ ಮೋಡಲ್ಲಿರೋದ್ರಿಂದ ಜಾಸ್ತಿ ಅಥವಾ ಕಡಿಮೆ ನಾವು ಇಲ್ಲಿ ಎಡಿಟ್ ಮಾಡ್ಕೋಬೋದು. ಇಲ್ಲಿ ನಾವು 12% ಅಂತ ಎಂಟ್ರಿ ಮಾಡ್ತಾ ಇದ್ದೀವಿ. ನಂತರ ಲೋನ್ ಅಮೌಂಟ್, ಎಷ್ಟು ಲೋನನ್ನು ಕೊಟ್ಟಿದ್ದೀವಿ, ಎಷ್ಟು ಸಾಲ ಆ SHG ಕೊಟ್ಟಿದ್ದೀವಿ ಅದನ್ನು ಎಂಟ್ರಿ ಮಾಡಬೇಕು. 20,000. ಒರಿಜಿನಲ್ ಲೋನ್ ಪೀರಿಯಡ್, ಎಷ್ಟು ತಿಂಗಳಿಗೆ ನಾವು ಈ ಲೋನನ್ನು ಕೊಟ್ಟಿದ್ದೀವಿ. ನಂತರ ಓವರ್ ಡ್ಯೂ ಪೀರಿಯಡ್, ಎಷ್ಟು ಮಂತ್ ಕಟ್ಟದೆ ಬಾಕಿ ಇದೆ ಆ ಮಂತನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಓವರ್ ಡ್ಯೂ ಇಲ್ಲ. ರಿಮೈನಿಂಗ್ ಪೀರಿಯಡ್, ಇನ್ನೆಷ್ಟು ತಿಂಗಳು ಕಟ್ಟಕ್ಕೆ ಬಾಕಿ ಇದೆ ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಪ್ರಿನ್ಸಿಪಲ್ ರಿಪೇಡ್, ಎಷ್ಟು ಅಸಲನ್ನು ಇಲ್ಲಿ ರಿಪೇಮೆಂಟ್ ಆಗಿದೆ ಅದನ್ನು ಎಂಟ್ರಿ ಮಾಡಬೇಕು. ಪ್ರಿನ್ಸಿಪಲ್ ಔಟ್ಸ್ಟ್ಯಾಂಡಿಂಗ್ ಆಟೋ ಎಂಟ್ರಿ ಆಗಿರುತ್ತೆ. ಪ್ರಿನ್ಸಿಪಲ್ ಓವರ್ ಡ್ಯೂ ಇಲ್ಲ, ಇಂಟ್ರೆಸ್ಟ್ ಓವರ್ ಡ್ಯೂ ಇಲ್ಲ, ಇನ್ಸ್ಟಾಲ್ಮೆಂಟ್ ಅಮೌಂಟು ಬಂದಿರುತ್ತೆ. ಟೋಟಲ್ ಲೋನ್ ಓವರ್ ಡ್ಯೂ ಇಲ್ಲ, 0. ರಿಪೇಮೆಂಟ್ ಫ್ರೀಕ್ವೆನ್ಸಿ ಮಂತ್ಲಿ. ನಂತರ ಸೇವ್ ಕೊಟ್ಟಾಗ "Do you want to change the EMI schedule?" Yes ಕೊಟ್ಟಾಗ ನಮಗೆ ಇಲ್ಲಿ ಶೆಡ್ಯೂಲ್ ಕಾಣಿಸುತ್ತೆ. ಇದನ್ನು ನಾವು ಡೌನ್ಲೋಡ್ ಮಾಡ್ಬೋದು, ಇದನ್ನು ಪ್ರಿಂಟ್ ತೊಗೋಬೋದು ಅಥವಾ ಶೇರ್ ಮಾಡ್ಬೋದು. ಇಷ್ಟಾದ ನಂತರ data save successfully active loan entry ಆಗಿದೆ. ಧನ್ಯವಾದಗಳು.